ಸತ್ಯವೆಂಬುದು ಸೂರ್ಯವಿದ್ದಂತೆ, ಸತ್ಯದಲ್ಲಿ ನಡೆದವರು ಸೂರ್ಯನ ಹೊತ್ತಂತೆ. ಸುಳ್ಳು ಎಂಬ ಅಂಧಕಾರವನ್ನು ಸೀಳಿ ಬೆಳಕ ನೀಡುವಂತೆ ಸತ್ಯವಂತರ ಮುಂದೆ ಸುಳ್ಳಾಡುವವರು ಸೀಳಿ ಹೋಗುವರಯ್ಯ. ಸತ್ಯವಂತರ ತಲೆ ಕಾಯುವೆ ನೀ ಮೈಲಾರಲಿಂಗೇಶ್ವರ ಸ್ವಾಮಿ. ಕರ್ಮಸ್ಯ ಜನ್ಮ, ಜನ್ಮಸ್ಯ ಜಾತಃ, ಜಾತಸ್ಯ ಪುಣ್ಯಫಲ, ಫಲಸ್ಯ ಕರ್ಮ. ಒಂದು ಇನ್ನೊಂದನ್ನು ಬಿಡದ ಹಾಗೆ ನಾನು ನಿನ್ನ ಬಿಡೆನು ಮೈಲಾರಲಿಂಗೇಶ್ವರ ಸ್ವಾಮಿ. ನನ್ನ ಉಸಿರು ನಿಮಗೆ ಚಾಮರವಾಗಲಿ, ನಾ ಕೇಳುವ ಶಬ್ದ ನಿಮಗೆ ಘಂಟನಾದವಾಗಲಿ, ನಾ ಹೇಳುವ ಮಾತು ನಿಮಗೆ ಮಂತ್ರಘೋಷವಾಗಲಿ, ನಾ ಕಾಣುವ ಬೆಳಕು ನಿಮಗೆ ದೀಪವಾಗಲಿ, ನಾ ಸೇವಿಸಿದ ಹಾಲು ನೀರು ನಿಮಗೆ ಅಭಿಷೇಕವಾಗಲಿ, ನಾ ಸೇವಿಸಿದ ಊಟ ನಿಮಗೆ ನೈವೇದ್ಯವಾಗಲಿ, ನಾ ನಡೆಯುವ ನಡಿಗೆ ನಿಮಗೆ ರಥವಾಗಲಿ, ನನ್ನ ಆತ್ಮ ನಿಮ್ಮ ಲಿಂಗರೂಪವಾಗಲಿ, ನೀ ನನ್ನೊಳಗೆ ಇರೋ ಮೈಲಾರಲಿಂಗೇಶ್ವರ ಸ್ವಾಮಿ. ಹಾಲಿನಲ್ಲಿರುವ ಮೊಸರು, ಮೊಸರಿನಲ್ಲಿರುವ ಬೆಣ್ಣೆ, ಬೆಣ್ಣೆಯಲ್ಲಿರುವ ತುಪ್ಪ, ತುಪ್ಪದಲ್ಲಿರುವ ಎಣ್ಣೆಯ ಕಂಡ ಮನುಜ ತನ್ನ ದೇಹದಲ್ಲಿ ಇರುವ ದೇವರನ್ನು ಕಾಣಲಿಲ್ಲ ನೋಡ ಮೈಲಾರಲಿಂಗೇಶ್ವರ ಸ್ವಾಮಿ. ನೀನಿಲ್ಲ ಎಂದವನು ನಾನು, ನಿನ್ನೊಳಗೆ ಇರುವೆನೆಂದೆ ನೀನು. ನಿನ್ನ ಕಾಣಲು ಮುಂದಾದಾಗ ಕಾಣೀತು ಮಹಾ ಅಂಧಕಾರ. ಅಂಧಕಾರವ ಸೀಳಿ ಬೆಳಕಿನ ಚುಕ್ಕಿ ಕಂಡು ಬರಬರುತ್ತ ಕಂಡೆ ಮಹಾಸೂರ್ಯನಂತೆ ನಿನ್ನ ತೇಜೋಕಾರವ ಕಂಡು ನಡುಗಿದೆ. ಕೆಲಕ್ಷಣ ನಿನ್ನ ಕಂಡ ನನಗೆ ಹಣ ಆಸ್ತಿ ವ್ಯಾಮೋಹ ಎಲ್ಲವೂ ವ್ಯರ್ಥ, ನೀನೊಬ್ಬನೇ ಶಾಶ್ವತ ಪರಮ ಪವಿತ್ರ ಮೈಲಾರಲಿಂಗೇಶ್ವರ ಸ್ವಾಮಿ. ಹಣವಿದ್ದರೆ ನೀತಿ ಕೆಟ್ಟರೂ ಜಾತಿ ಕೆಡಲಿಲ್ಲವಂತೆ. ಹಣದಿಂದ ಜಾತಿಯೇ ಕೊಳ್ಳುವವರು ನೀತಿ ಬಿಟ್ಟವರಯ್ಯ. ಜಾತಿ ಎಂಬ ಮಾಯೆಯಲ್ಲಿ ಮನುಜ ಧರ್ಮವ ಮರೆತರಯ್ಯ ಮೈಲಾರಲಿಂಗೇಶ್ವರ ಸ್ವಾಮಿ. ಎತ್ತಲಿಂದ ಎತ್ತ ನೋಡಿದರೂ ದೇವರ ಹೆಸರಿನಲ್ಲಿ ಭಯ ಹುಟ್ಟಿಸುವವರ, ದೋಚುವವರ, ಸುಳ್ಳಾಡುವವರ ನಾ ಕಂಡೆ. ನೀ ಇರುವೆ ಸತ್ಯದಲ್ಲಿ, ದಾನದಲ್ಲಿ, ಧರ್ಮನಿಷ್ಠೆಯಲ್ಲಿರುವವರ ಮನ ಮನೆಯಲಿ ಮೈಲಾರಲಿಂಗೇಶ್ವರ ಸ್ವಾಮಿ. ಶಿವಶರಣರು ಶಿವನಿಗೆ ಶರಣಾದ ಹೊರತು ಸುಳ್ಳು, ಮೋಸ, ಅನ್ಯಾಯ, ಅಧರ್ಮಕ್ಕೆ ಎಂದಿಗೂ ಶರಣಾಗುವುದಿಲ್ಲ. ಒಂದು ವೇಳೆ ಶರಣಾಗುವವರು ಅವರು ನಿಜಗುಣ ಶಿವಶರಣರಾಗೋದಿಲ್ಲ ಎಂದು ನೀನು ತಿಳಿಸಿದೆ ಮೈಲಾರಲಿಂಗೇಶ್ವರ ಸ್ವಾಮಿ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.